ಇಂದು ಉದ್ದೇಶ ಪತ್ರಿಕಾ ಉದ್ದೇಶವೇನೆಂದರೆ, ನಮ್ಮ ಮಾದಿಗ ದಂಡೋರ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಮಾಪಣ್ಣ ಹದ್ನೂರವರು ದಿನಾಂಕ 14/12/2024ರಂದು ನಿಧನ ಹೊಂದಿದರು. ಅವರು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮಾದಿಗ ದಂಡೋರ ಹೋರಾಟ ಸಮಿತಿಯನ್ನು ಕಟ್ಟಿ ಸ್ಥಾಪನೆ ಮಾಡಿರ್ತಕ್ಕಂಥ ಒಬ್ಬ ನಮ್ಮ ಸಮಾಜದ ನಾಯಕರು. ಅಂಥ ನಾಯಕರು ಕಳೆದುಕೊಂಡದಕ್ಕೆ ನಮ್ಮ ಇಡೀ ಕರ್ನಾಟಕ ಜನತೆ ಮಾದಿಗ ಸಮಾಜಕ್ಕೆ ಭಾಳ ನೋವಾಗಿದೆ. ಆ ನೋವನ್ನು ತುಂಬಿಸುವಕ ನಮ್ಮ ಮಾಪಣ್ಣ ಹದ್ನೂರವರ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆ ಜಿಲ್ಲೆಯಲ್ಲಿ ಮೂಲೆ ಮೂಲೆಯಲ್ಲಿ ನಮ್ಮ ಮಾದಿಗ ದಂಡೋರ ಸ್ಥಾಪನೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ನಾಯಕರು ಕರೆಕೊಟ್ಟು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರು ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಾಡಮೋ ಮತ್ತೇನಾದ್ರು ಅವರು ನಡೆದು ಬಂದಿರತಕ್ಕಂಥ ಹಾದಿಯಲ್ಲಿ ಏನು ಬಂದಿದ್ರು ಅದೆಲ್ಲ ನಮ್ಮ ಸಮಾಜಕ್ಕೆ ಮುಟ್ಟಿಸ್ಬೇಕೆಂಬ ಒಂದು ಉದ್ದೇಶದಿಂದ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮತ್ತು ಇಡೀ 31 ಜಿಲ್ಲೆಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಜನವರಿ 20 ತಾರೀಕು ನಾವು ಒಂದು ಸಭೆ ಕರೆಕತ್ತೀವಿ. ಆ ಸಭೆಯೂ ಇಲ್ಲಿ ಕನ್ನಡ ಭವನ 2ನೇ ತಾರೀಕು 1 ಗಂಟೆಗೆ ಸಮಯದಲ್ಲಿ ಎಲ್ಲರನ್ನೂ ಬರಕೊಟ್ಟು ಆ ಒಂದು ಸಭೆಯನ್ನು ನೆರವೇರಿಸೋಕೆ ಇಡೀ ನಮ್ಮ ಸಮಾಜದ ಎಲ್ಲ ಕುಲ ಬಾಂಧವರಲ್ಲಿ ಈ ಒಂದು ಪತ್ರಿಕೆ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಮಾಪಣ್ಣ ಹದ್ನೂರು ಅಂತಂದರೆ ಇಡೀ ನಮ್ಮ ಒಂದು ಸಮಾಜಕ್ಕೆ ನಾಯಕರಲ್ಲ, ಯಾವುದು ಸಮಾಜಕ್ಕೆ ಅನ್ಯಾಯ ಆಗದಂಗೆ, ಯಾವ ಸಮಾಜಕ್ಕೆ ಕೆಟ್ಟದಾಗದಂಗೆ ಪ್ರತಿಯೊಂದು ಒಂದು ಮಾನವ ಸಮಾಜ ಸರಿಸಮಾನವಾಗಿರ್ಬೇಕೆಂಬ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಮಾದಿಗ ಸಮಾಜ ಭಾಳ ಮುಂದೆ ಹಿಂದುಳಿದಿದೆ. ಇದು ನಮ್ಮ ಮೂಲೆಯಲ್ಲಿರ್ತಕ್ಕಂಥ ಒಂದು ಸಮಾಜವನ್ನು ಮುಂಪುಟದಲ್ಲಿ ತರಬೇಕೆಂಬ ಉದ್ದೇಶಕ್ಕೆ 1994ರಿಂದ ಹೋರಾಟ ಮಾಡುತ್ತಾ ಮಾಡುತ್ತಾ 97ರಲ್ಲಿ ಮಂದಕೃಷ್ಣ ಇದು ಮಾಪಣ್ಣ ಹದ್ನೂರವರು ನಮ್ಮ ಮಾದಿಗ ದಂಡೂರು ಅಂತಕ್ಕಂಥ ಒಂದು ಸಂಘಟನೆಯನ್ನು ಕಟ್ಟಿ ಇಡೀ ಮೂಲೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ನಮ್ಮ ಮಾದಿಗ ಸಮಾಜವನ್ನು ಮುಂತಂದಿಗೆಸಿ ಇವತ್ತು ಯಾವುದೇ ಸರ್ಕಾರ ಸವಲತ್ತುಗಳನ್ನು ದೊರಕಕ್ಕೆ ತಗೊಳ್ಳೋದಕ್ಕೆ ಅನುಕೂಲ ಮಾಡಿರ್ತಕ್ಕಂಥ ನಾಯಕರು ಯಾರಂದರೆ ನಮ್ಮ ಮಾಪಣ್ಣ ಹದ್ನೂರು ಅಂತ ನಾವು ಘಂಟಾಘೋಷವಾಗಿ ಹೇಳೋಕ್ಕೆ ಇಷ್ಟಪಡ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ 2ನೇ ತಾರೀಕು 1ನೇ ಮಧ್ಯಾಹ್ನ 1 ಗಂಟೆಗೆ ಪತ್ರಿಕಾ ಭವನಕ್ಕೆ ಎಲ್ಲ ನಮ್ಮ ಕುಲ ಬಾಂಧವರು ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ಈ ಒಂದೆಲ್ಲ ಪತ್ರಿಕೆ ಮುಖಾಂತರ ನಮ್ಮ ಕುಲ ಬಾಂಧವರಿಗೆ ನಮಸ್ಕರಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸರ್, ತಾವು ಈಗ ತಾನೇ ಏನು ಹೇಳಿದ್ರಿ?
ಅಂದರೆ ನೀವು ಹೇಳಿದ್ದು ಸತ್ಯನೇ. ಇವತ್ತು ನಮ್ಮ ಸ್ಟಾರ್ಟಿಂಗ್ 94ರಿಂದ ಕರ್ನಾಟಕದಲ್ಲಿ ಕಟ್ಟಿ ಇಡೀ ದಕ್ಷಿಣ ಭಾರತದ ನಾಯಕರಾಗಿ ಮುಂಚೂಣಿಯಲ್ಲಿದ್ದರು ನಮ್ಮ ಮಾಪಣ್ಣ ಹದ್ನೂರವರು. ಆಂಧ್ರ ಪ್ರದೇಶದಲ್ಲಿ ಮಂದಕೃಷ್ಣ ಮಾದಿಗ ಅವರು ದಂಡೂರು ಕಟ್ಟಿದಾಗ ನಮ್ಮ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿತ್ತು. ಆ ಸಮಯದಲ್ಲಿ ಮಂದಕೃಷ್ಣ ಮಾದಿಗ ಅವರು ಮಾಪಣ್ಣ ಹದ್ನೂರವರ ಸಂಘಟನೆ ಮತ್ತು ಅವರಿಂದಿರ್ತಕ್ಕಂಥ ಜನ ಬೆಂಬಲವನ್ನು ನೋಡಿ ಅವರು ಕರ್ನಾಟಕಕ್ಕೆ ಆಗಮಿಸಿ, ಮಾಪಣ್ಣ ಹದ್ನೂರವರೇ ನಿಮ್ಮಲ್ಲಿ ಹೆಚ್ಚಿನ ಜನಸಂಖ್ಯೆ ಇದೆ, ಇದು ನಾವು ನೀವು ಒಗ್ಗೂಡಿಗೆ ಇಡೀ ಭಾರತ ದೇಶವನ್ನು ನಮ್ಮ ಮಾದಿಗ ದಂಡೂರು ಕಟ್ಟೋಣ ಅಂತೇಳಿ ಕಟ್ಟಿ ಇವತ್ತು ನಮ್ಮ ದಕ್ಷಿಣ ಭಾರತದ ಸಂಸ್ಥಾಪಕ ಅಧ್ಯಕ್ಷರಾಗಿ ಮಾಪಣ್ಣ ಹದ್ನೂರವರು ಬಂದರು. ಮಂದಕೃಷ್ಣ ಮಾದಿಗ ಅವರು ರಾಷ್ಟ್ರ ನಾಯಕರಾದರು, ಇವರು ಸಂಸ್ಥಾಪಕ ಅಧ್ಯಕ್ಷರಾದರು. ಅದಕ್ಕಾಗಿ ಇಡೀ ಕರ್ನಾಟಕ ನಾಯಕರಷ್ಟೇ ಅಲ್ಲ, ಭಾರತದ ನಾಯಕರಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.